ಎಲ್ಲ ಬಿಸ್ನೆಸ್ಸು ಮಾಡ್ಬೋದು, ಆದರೆ agriculture ಅನ್ನೋದು ಬಿಸ್ನೆಸ್ ಅಲ್ಲ ಮೇಡಮ್.
ಹಾ,
ರೈತ ಮಣ್ಣಿನ ಫಲವತ್ತತೆ ಮತ್ತು ಮಣ್ಣಿನ ಆರೋಗ್ಯ ಕಾಪಾಡೋದು ಪ್ರತಿಯೊಬ್ಬ ಯುವಕರ ಒಂದು ಕರ್ತವ್ಯ.
ನಮ್ಮ ರೈತರು ಕಟ್ಟಿಗೆ ಸುಟ್ಟಿದ್ ಬೂದಿನ ಅಂತ ಅನ್ಕೊಂತಾರೆ.
ಅದು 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 ಒಳ್ಳೆ ಬೂದಿ ಮೇಡಮ್. ಈಗ ರೈಸ್ ಮಿಲ್ ಬೂದಿಗಿಂತ ಕಟ್ಟಿಗೆ ಸುಟ್ಟಿರೋ ಬೂದಿ ನಂಬರ್ 1 ಬೂದಿ.
ಓಕೆ ಓಕೆ. ಹಾ
ಪ್ರೆಸ್ ಮೆಡ್ ಅಂದರೆ ಶುಗರ್ ಫ್ಯಾಕ್ಟ್ರಿ ತ್ಯಾಜ್ಯ ಮೇಡಮ್. ಅದರಲ್ಲಿ ನಮಗೆ ಕೊಟ್ಟಿಗೆ ಗೊಬ್ಬರಕ್ಕಿಂತ NPK ಜಾಸ್ತಿ ಇರುತ್ತೆ. ಸುಣ್ಣ ಅಂದರೆ ಅದು ಕೃಷಿ ಸುಣ್ಣ ಅಂತ ಬರುತ್ತೆ, ಕ್ಯಾಲ್ಸಿಯಂ ಇರುತ್ತೆ, ಮೆಗ್ನೀಸಿಯಂ ಸ್ವಲ್ಪ.
ಹಾ
ಡೋಲಮೆಟಲ್ಲಿ ಏನಿರುತ್ತೆ ಅಂದರೆ ಇದನ್ನು ಯಾಕೆ ಯೂಸ್ ಮಾಡ್ತಾ ಇದೀವಿ ಅಂದರೆ ಇದು pH maintain ಮಾಡುತ್ತೆ.
ಹಾ ಹಾ ಹಾ
ಈಗ ನಮಗೆ ಮಲೆನಾಡು ಏರಿಯಾದಾಗ ಅತಿ ಹೆಚ್ಚು ಮಳೆ ಆಗೋದ್ರಿಂದ ವಾಟರ್ ವಾಶ್ ಆಗುತ್ತೆ, ಸಾಯಿಲೆಲ್ಲ ವಾಟರ್ ವಾಶ್ ಆಗುತ್ತೆ, ನಮಗೆ pH maintain ಕಮ್ಮಿ ಆಗುತ್ತೆ.
ಹಾ ಹೌದು.
ನಮಗೆ ಡೋಲಮೆಟ್ ಹಾಕೋದ್ರಿಂದ ಏನಾಗುತ್ತೆ ಅಂದರೆ ನಮಗೆ pH maintain ಮಾಡುತ್ತೆ.
ಹ್ಮ್ ಹ್ಮ್
ಭೂಮಿಗೆ ಯಾವುದೇ ಗೊಬ್ಬರ ಹಾಕ್ಬೇಕಂದ್ರೆ ಫಸ್ಟು ಭೂಮಿ ಒಳಗೆ ರಸಸಾರ ತುಂಬ ಇಂಪಾರ್ಟೆಂಟು.
ಹ್ಮ್.
ನಮಗೆ ರಸಸಾರ pH maintain correct ಇತ್ತಂದರೆ ಯಾವ್ದು ಗೊಬ್ಬರ ಕೊಟ್ಟರು ಗಿಡ ತೊಳುತ್ತೆ. ಆಮೇಲೆ ಬೂದಿ
ಸೊ ಇದೆಲ್ಲ ಬೇಕಿತ್ತಾ? ಇದೆಲ್ಲ ಅಂದ್ರೆ ಒಂದು ಐದಾರು ತರದ ಕೃಷಿ ತ್ಯಾಜ್ಯಗಳನ್ನ ಮಾಡ್ಕೊಂಡಿದ್ದೇನಕ್ಕೆ?
ಅದೇ ವಿಶೇಷ ಮೇಡಮ್ ನಮ್ಮದು.
ಹ್ಮ್.
ಈಗ ನೀವು ಹೇಳಿದ್ರಲ್ಲ ನಮ್ಮ ಭೂಸಿರಲ್ಲಿ ಏನು ವಿಶೇಷ ಅಂದರೆ ಅದೇ ವಿಶೇಷ. ಹೌದು ಹೌದು ಹೌದು.
ಪ್ರೆಸ್ ಮೀಡಿಯಾ ಆಗ್ಲಿ ಬೂದಿನೇ ಆಗ್ಲಿ ಅನ್ನ ಅವು ಇಂತಿಷ್ಟು ದಿನ ಹಿಂಗೆ ಗಾಳಿಗೆ ಬಿಡಬೇಕು ಅನ್ನೋದೇನಾದ್ರೂ ಇದೆಯಾ?
ಏನಿಲ್ಲ, ಅದು ಎಷ್ಟು ದಿನ ಬಿಡ್ತೀವೋ ಅಷ್ಟು ಡಿಕಂಪೋಸ್ ಆಗುತ್ತೆ. ಇದನ್ನು ಕೊಡೋದ್ರಿಂದ ನಮ್ಮದು ರೈತರು ವರ್ಷ ಯೂಸ್ ಮಾಡೋರು ಏನು ಮಾಡ್ತಾ ಇದಾರೆ ಅಂದರೆ ಯಾವ ರೈತರು ಸ್ಟಾಪ್ ಮಾಡಿಲ್ಲ.
ಹೌದು.
ಈ ವರ್ಷ 50 ಚೀಲ ತೊಗೊಂಡ್ರು ಮುಂದಿನ ವರ್ಷ 100 ಚೀಲ ತೊಗೊಂಡಿದ್ದಾರೆ.
ಹಾ,
ಈ ವರ್ಷ ಹೆಚ್ಚು ಕಮ್ಮಿ ನಾವು ಒಂದು ದಿನಕ್ಕೆ 3000 ಚೀಲವರೆಗೂ ಪ್ರೊಡಕ್ಷನ್ ಮಾಡಿದ್ದೀವಿ.
ನಾನಿವತ್ತು ಚಿತ್ರದುರ್ಗದ ಹೊಳಲ್ಕೆರೆ ತಾಲೂಕಿನ ಮುತ್ತಗದೂರು ಗ್ರಾಮದಲ್ಲಿದ್ದೀನಿ. ಯಾಕೆ ಅಂತ ಕೇಳಿದ್ರ, ಇವತ್ತು ನಮ್ಮ ರೈತರು ಅತಿಯಾಗಿ ರಾಸಾಯನಿಕ ಗೊಬ್ಬರಗಳನ್ನ ಬಳಸಿ ಬಳಸಿ ಕೃಷಿ ಭೂಮಿಯಲ್ಲಿ ಉಪಯುಕ್ತ ಸೂಕ್ಷ್ಮಾಣು ಜೀವಿಗಳಿಗಿಂತ ಅನುಪಯುಕ್ತ ಸೂಕ್ಷ್ಮಾಣು ಜೀವಿಗಳನ್ನ ತಗೊಂಡು ಬಂದು ತಮ್ಮ ತೋಟದಲ್ಲಿ ಬಿಟ್ಕೊಳ್ತಿದ್ದಾರೆ. ಈಗ ಅವುಗಳನ್ನ ಓಡಿಸ್ಲಿಕ್ಕೆ ರಾಸಾಯನಿಕ ಮದ್ದುಗಳನ್ನ ಹುಡುಕ್ತಾ ಇದ್ದಾರೆ. ಅದೆಲ್ಲದಕ್ಕಿಂತ ಜೈವಿಕ ಗೊಬ್ಬರದಿಂದಲೂ ಕೂಡ ನಾವು ನಮ್ಮ ತೋಟದಲ್ಲಿರುವಂತಹ ಕೀಟ ಬಾಧೆಯನ್ನ ನಾವು ನಿಯಂತ್ರಣಕ್ಕೆ ತೆಗೆದುಕೊಂಡು ಬರ್ಬೋದು. ಅದಕ್ಕೆ ಶುದ್ಧವಾದಂತ ಬೇವಿನ ಪುಡಿ ಸಹಾಯ ಮಾಡುತ್ತೆ. ಶುದ್ಧವಾದ ಬೇವಿನ ಪುಡಿಯನ್ನ ಹುಡುಕಿಕೊಂಡು ನಾನು ಮುತ್ತಗದೂರಿನಲ್ಲಿರುವಂತಹ ಬೇವಿನ ಪುಡಿ ಫ್ಯಾಕ್ಟರಿಗೆ ಬಂದಿದ್ದೇನೆ. ಅಷ್ಟೇ ಅಲ್ಲ ಕಣ್ರಿ, ಇಲ್ಲಿ ಶುದ್ಧದಲ್ಲೇ ಅತಿ ಶುದ್ಧವಾದಂತಹ ಸಾವಯವ ಗೊಬ್ಬರವು ಕೂಡ ಸಿಗ್ತಾ ಇದೆ. ಸೊ ಹಾಗಾದ್ರೆ ಎಲ್ಲ ಬೇರೆ ಎಲ್ಲ ಕಡೆ ನೀವು ಕೇಳಿರ್ತೀರಿ, 1 2 3 ಸಾವಯವ ತ್ಯಾಜ್ಯಗಳನ್ನ ಬಳಸಿ ಆ ಸಾವಯವ ಗೊಬ್ಬರಗಳನ್ನ ತಯಾರು ಮಾಡೋದನ್ನ ನೋಡ್ತೀರಿ. ನಾನಿವಾಗ ಡಿಟೇಲ್ಡ್ ಆಗಿ ಹೇಳ್ತಾ ಹೋಗ್ತೀನಿ, ತೋರಿಸ್ತಾ ಹೋಗ್ತೀನಿ ಇವರು ಯಾವೆಲ್ಲ ಸಾವಯವ ತ್ಯಾಜ್ಯಗಳನ್ನ ಬಳಸ್ತಾರೆ, ಏನೆಲ್ಲ ಜೈವಿಕ ಅಂಶಗಳನ್ನ ಬಳಸಿ ನಿಮ್ಮ ಕೈಗೆ ಭೂ ಸಿರಿನ ಕೊಡ್ತಾ ಇದ್ದಾರೆ, ಇದೆಲ್ಲದರ ಪರಿಚಯ ಮಾಡ್ತಾ ಹೋಗ್ತೀನಿ. ಹಾಗಾಗಿ ವಿಡಿಯೋನ ಅಂತ್ಯದವರೆಗೂ ನೋಡ್ತಾ ಹೋಗಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಾಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಬನ್ನಿ ಫ್ಯಾಕ್ಟ್ರಿ ಒಳಗಡೆ ಹೋಗೋಣ.
ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಸರ್ ಹೇಗಿದ್ದೀರಾ?
ಚೆನ್ನಾಗಿದೆ ಮೇಡಮ್, ನೀವು ಚೆನ್ನಾಗಿದ್ದೀರಾ?
ಸರ್ ನಾನು ಚೆನ್ನಾಗಿದ್ದೀನಿ ಸರ್.
ಹಾಂ, SN global ಮೇಡಮ್, ಇದು 2 ವರ್ಷ ರನ್ನಿಂಗ್.
ಎಷ್ಟು ವರ್ಷ ಆಯಿತು ಸರ್ ಇದು? ಓಕೆ ಓಕೆ ಸರ್, ನಿಮ್ಮ ಫ್ಯಾಕ್ಟ್ರಿ ಪರಿಚಯ ಮಾಡಿಕೊಡಿ.
ಅಮ್ಮ ನಮ್ಮದು SN global neem and organic ಅಂತೇಳಿ.
ಹಾಂ
ನಮ್ಮ ಹತ್ರ ಬೇವಿನ ಪುಡಿ ಮತ್ತು ಸಾವಯವ ಗೊಬ್ಬರ ಮತ್ತು ನೀಮ್ ಆಯಿಲು ಉತ್ಪಾದಕರು ನಮ್ಮ ಹೆಸರು ನಾಗರಾಜ್ ಅಂತೇಳಿ.
ಓಕೆ. ಹಾಂ ಹಾಂ
ಈಗ ಸುಮಾರು ಇಲ್ಲಿ 2 ವರ್ಷದಿಂದ ಮಾಡ್ತಾಯಿದ್ದೀವಿ.
2 ವರ್ಷದಿಂದ ಶುರು ಮಾಡಿರ್ತೀರಾ?
ಎರಡು ವರ್ಷ ಇದು ಕಂಪ್ಲೀಟ್ ಆಗಿದೆ ಮೇಡಮ್. 2 ವರ್ಷದ 3ನೇ ವರ್ಷ ರನ್ನಿಂಗು.
ಹಾಂ ಹಾಂ
ಈಗ ಫಸ್ಟ್ ಬೇವಿನ ಪುಡಿ ಮತ್ತು ಸಾವಯವ ಗೊಬ್ಬರ ಎರಡನ್ನೂ ಮಾಡಿದ್ವಿ.
ಹಾಂ
ಈಗ ನಾವು ದೇಶಿ ಸ್ಟೂಡೆಂಟ್ ಬೇರೆ, ನಾವು ದೇಶಿ ಕೋರ್ಸ್ ಆದಮೇಲೆ ನಮಗಿದು ಜೈವಿಕ ಗೊಬ್ಬರ ಎನ್ರಿಚ್ಡ್ ಮಾಡಿ bhoosiri ಅನ್ನೋ ಬ್ರ್ಯಾಂಡನ್ನು ಅತಿ ಗುಣಮಟ್ಟ ಸಾವಯವ ಗೊಬ್ಬರನ ರೆಡಿ ಮಾಡ್ತಾಯಿದ್ದೀವಿ ಮೇಡಮ್ ಇಲ್ಲಿ.
ದೇಸಿ. ಹಾಂ, ತುಂಬ ಎಲ್ಲ ಬಿಸ್ನೆಸ್ಗಳಿದ್ದಾವು, ಬಟ್ಟೆ ಶಾಪ್ ಮಾಡ್ಬೋದು, ಏನೇನೋ ಬಿಸ್ನೆಸ್ಸು, ಹೋಟೆಲ್ ಉದ್ಯಮ, ಅದನ್ನೆಲ್ಲ ಬಿಟ್ಟು ಈ ಬೇವಿನ ಪುಡಿನ, ಬೇವಿನಕಾಯಿಗಳನ್ನು ಕುಟ್ಟಿ ಪುಡಿ ಮಾಡಿ ರೈತರಿಗೆ ಕೊಡೋ ಅಂತ.
ಹಾಂ ಮೇಡಮ್. ಇಲ್ಲ ಇವತ್ತು ಮೇಡಮ್ ಎಲ್ಲ ಬಿಸ್ನೆಸ್ಸು ಮಾಡ್ಬೋದು, ಆದರೆ agriculture ಅನ್ನೋದು ಬಿಸ್ನೆಸ್ ಅಲ್ಲ ಮೇಡಮ್.
ಹಾಂ
ರೈತ ಮಣ್ಣಿನ ಫಲವತ್ತತೆ ಮತ್ತು ಮಣ್ಣಿನ ಆರೋಗ್ಯ ಕಾಪಾಡೋದು ಪ್ರತಿಯೊಬ್ಬ ಯುವಕರ ಒಂದು ಕರ್ತವ್ಯ. ಇವತ್ತು ಏನಾಗಿದೆ ಅಂದರೆ ಕೆಮಿಕಲ್ ಬಳಸಿ ಬಳಸಿ ಇವತ್ತು 12 ವರ್ಷ ಪಾಪು ಇವತ್ತು ಮೈನರ್ ಬರ್ತಾಯಿದ್ದಾರೆ. ಮುಖ್ಯ ಅವತ್ತೆಲ್ಲ ತುಂಬ ಇದ್ದಾವೆ ಕೆಮಿಕಲ್ ಬಳಸೋದ್ರಿಂದ. ನಮ್ಮ ಸಂಸ್ಥೆ ಕಡೆಯಿಂದ ಎಷ್ಟಾಗುತ್ತೋ ಅಷ್ಟು ಮಣ್ಣಿನ ಆರೋಗ್ಯ ಕಾಪಾಡಬೇಕು ಅನ್ನೋದು ಮೇನ್ ಉದ್ದೇಶ.
ಹ್ಞೂ ಹ್ಞೂ
ಆಮೇಲೆ ಕಡಿಮೆ ರೇಟಿಗೆ ನಮ್ಮದು ಒಳ್ಳೆ ಗೊಬ್ಬರ, ಸಾವಯವ ಗೊಬ್ಬರ ಕೊಡ್ತಾಯಿದ್ದೀವಿ. ಮತ್ತು ಕರ್ನಾಟಕದ ಬೀಜನ ತಂದು ರೈತರ ಕಣ್ಮುಂದೆ ಬೇವಿನ ಬೀಜ ಪುಡಿ ಮಾಡಿ ರೈತರಿಗೆ ನೇರವಾಗಿ ಖರ್ಚು ಇಲ್ಲೇ ಪುಡಿ ಮಾಡಿ ಕೊಡ್ತಾಯಿದ್ದೀವಿ.
ಹ್ಞೂ ಹ್ಞೂ ಓಕೆ,
ಒಳ್ಳೆ ಕ್ವಾಲಿಟಿ ಕೊಡ್ತಾಯಿದ್ದೀವಿ, ಒಳ್ಳೆ ಗುಣಮಟ್ಟ ಕೊಡ್ತಾಯಿದ್ದೀವಿ. ಅದರಿಂದ ನಮ್ಮದು ಚೆನ್ನಾಗಿ ಮೂವಿಂಗ್ ಇದೆ ಮೇಡಮ್. ಈಗ 2 ವರ್ಷ 3 ವರ್ಷದಿಂದ.
ಎಲ್ಲ ಓಕೆ. ನಿಮ್ಮ bhoosiri ಆ ಒಂದು ಪ್ರಾಡಕ್ಟಿಗೆ bhoosiri ಅಂತ ಇಟ್ಟಿದ್ದೇನಕ್ಕೆ?
ಹಾಂ ಮೇಡಮ್,
ಅಷ್ಟೊಂದು ಸಿರಿವಂತಿಕೆ ಇದೆಯಾ ನಿಮ್ಮ ಗೊಬ್ಬರದಲ್ಲಿ?
bhoosiri ಸಿರಿ ಅಂದರೆ ಸಿರಿವಂತಿಕೆ ಇರೋದಕ್ಕೆ bhoosiri ಅಂತ ಇಟ್ಟಿರೋದು ಮೇಡಮು.
<laughs>
ಈಗ ನೀವು ಹೇಳ್ದಂಗೆ ಕೃಷಿ ತ್ಯಾಜ್ಯದ್ದು 2-3 ತ್ಯಾಜ್ಯ ಹಾಕಿ ಸಾವಯವ ಗೊಬ್ಬರ ಮಾಡ್ತಾರೆ.
ನಡೀರಿ, ತೋರಿಸ್ತಾ ಮಾತಾಡ್ತಾ ಹೋಗಿ ನನ್ನ ಜೊತೆ.
ಹಾಂ ಬನ್ನಿ ಮೇಡಮ್. ನೋಡಿ ಮೇಡಮ್, ಇದು ಪ್ರೆಸ್ ಮೆಡ್. ಇದು ನಮಗೆ ಪ್ರೆಸ್ ಮೆಡ್ ಒಂದಿರುತ್ತೆ.
ಓಕೆ. ಹಾಂ,
ಆಮೇಲೆ ನಮಗೆ ಪ್ರೆಸ್ ಮೆಡ್ ಆದಮೇಲೆ ಬೂದಿ.
ಪ್ರೆಸ್ ಮೆಡ್ ಅಂದ್ರೆ ಏನು ಸರ್?
ಪ್ರೆಸ್ ಮೆಡ್ ಅಂದರೆ ಶುಗರ್ ಫ್ಯಾಕ್ಟ್ರಿ ತ್ಯಾಜ್ಯ ಮೇಡಮ್. ಅದರಲ್ಲಿ ನಮಗೆ ಕೊಟ್ಟಿಗೆ ಗೊಬ್ಬರಕ್ಕಿಂತ NPK ಜಾಸ್ತಿ ಇರುತ್ತೆ.
ಓಕೆ.
ನೀವು ಪ್ರೆಸ್ ಮೆಡ್ಡಲ್ಲಿ NPK ನೋಡಿರಿ, ಕೊಟ್ಟಿಗೆ ಗೊಬ್ಬರದಲ್ಲಿ NPK check ಮಾಡಿರಿ, ಕೊಟ್ಟಿಗೆ ಗೊಬ್ಬರಕ್ಕಿಂತ NPK ಜಾಸ್ತಿ ಇರುತ್ತೆ ಪ್ರೆಸ್ ಮೆಡ್ಡಲ್ಲಿ. ಪ್ರೆಸ್ ಮೆಡ್ ವಿಶೇಷ ಏನಂದರೆ ನೇರವಾಗಿ ತಂದು ನಾವು ಇದನ್ನು ಯಾವುದು ಮ್ಯಾನುಫ್ಯಾಕ್ಚರ್ ಮಾಡೋಂಗಿಲ್ಲ.
ಹಾಂ
ನಾವು ಪ್ರೆಸ್ ಮೆಡ್ ಏನಂದರೆ ಒಂದು ವರ್ಷ ತಂದು ಅದನ್ನು ಒಂದು ವರ್ಷ ಡಿಕಂಪೋಸ್ ಮಾಡ್ತೀವಿ.
ಓಕೆ. ಹಾಂ ಓಕೆ.
ಡಿಕಂಪೋಸ್ ಆದಮೇಲೆ ಅದು ನಮಗೆ ಪರ್ಸೆಂಟೇಜ್ NPK ಜಾಸ್ತಿ ಆಗುತ್ತೆ.
ಹಾಂ ಹಾಂ
ಆಮೇಲೆ ಪ್ರೊಡಕ್ಷನ್ ತಂದೀವಿ. ಆಮೇಲೆ ಬೂದಿಯಲ್ಲಿ ನಮಗೆ ಯಥೇಚ್ಛವಾಗಿ ಪೊಟ್ಯಾಶ್ ಸಿಗುತ್ತೆ.
ಬೂದಿ. ಹ್ಞೂ ಹ್ಞೂ
ಬೂದಿಯಲ್ಲಿ 4 ಥರ ಬೂದಿ ಬರುತ್ತೆ.
ಹೌದು.
ಬೂದಿ ಇಟ್ಟಿಗೆ ಫ್ಯಾಕ್ಟ್ರಿಗೂ ಬೂದಿನೂ ಬರುತ್ತೆ. ನಾವು ಅದು ಯಾವುದು ಜಿಂದಾಲ್ ಫ್ಯಾಕ್ಟ್ರಿದು ಬೂದಿ ಬರುತ್ತೆ.
ಹಾಂ, ಈಗ ನಮ್ಮ ರೈತರು ಕಟ್ಟಿಗೆ ಸುಟ್ಟಿದ ಬೂದಿನಾ ಅಂತ ಅನ್ಕೊಂತಾರೆ.
ನಮ್ದು ಏನಂದರೆ ರೈಸ್ ಮಿಲ್ ಬೂದಿ, ಅದು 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 ಒಳ್ಳೆ ಬೂದಿ ಮೇಡಮ್. ಈಗ ರೈಸ್ ಮಿಲ್ ಬೂದಿಗಿಂತ ಕಟ್ಟಿಗೆ ಸುಟ್ಟಿರೋ ಬೂದಿ ನಂಬರ್ 1 ಬೂದಿ.
ಓಕೆ ಓಕೆ. ಹಾಂ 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 ಹಾಂ
ಅದರಲ್ಲಿ NPK ಯಥೇಚ್ಛವಾಗಿರೋದು ಅಂದರೆ ಕಟ್ಟಿಗೆ ಸುಟ್ಟಿರೋ ಬೂದಿಯಲ್ಲಿ NPK ಜಾಸ್ತಿ ಇರುತ್ತೆ, ಅದು ಪೊಟ್ಯಾಶ್ ಜಾಸ್ತಿ ಇರುತ್ತೆ.
ಓಕೆ. ಹ್ಞೂ ಹ್ಞೂ ರೈಸ್ ಮಿಲ್.
ನಾವು ರೈಸ್ ಮಿಲ್ ಬೂದಿ ತರ್ತೀವಿ, ಅದರಲ್ಲಿ ಭತ್ತದ್ದು, ಅದರಲ್ಲಿ ನಮಗೆ 2 ಇಂದ ಹಿಡಿದು 3% ನಮಗೆ ಪೊಟ್ಯಾಶ್ ಅಂಶ ಸಿಗುತ್ತೆ ಬೂದಿ.
ಹಾಂ ಹಾಂ ರೈಟ್. ಓಕೆ.
ಅದಾದಮೇಲೆ ನೆಕ್ಸ್ಟು ಕೋಳಿ ಗೊಬ್ಬರ, ನಮ್ಮದೆಲ್ಲ ಮೊಟ್ಟೆ ಕೋಳಿದು ತಮಿಳ್ನಾಡಿಂದ ತರ್ತೀವಿ.
ಕೋಳಿ ಗೊಬ್ಬರ. ಹ್ಞೂ ಹಾಂ ಹಾಂ
ಅದನ್ನು ಅಷ್ಟೇ ಡೈಲಿ ಒಂದು ವರ್ಷದಲ್ಲಿ ಒಂದು 100 ಲೋಡು 50 ಲೋಡು ತಂದು ಪೂರ್ತಿ ಅದನ್ನು ಯೂಸ್ ಮಾಡಲ್ಲ.
ಹ್ಞೂ ಓಕೆ.
6 ತಿಂಗಳು ಒಂದು ವರ್ಷ ಅದನ್ನು ಡಿಕಂಪೋಸ್ ಮಾಡ್ತೀವಿ.
ಹ್ಞೂ ಹ್ಞೂ
ಅದಾದಮೇಲೆ ಯಾಕಂದರೆ ಕೋಳಿ ಗೊಬ್ಬರ ನೇರವಾಗಿ ತಂದು ತೋಟಕ್ಕೆ ಹಾಕಂಗಿಲ್ಲ.
ಹ್ಞೂ ಹ್ಞೂ
ಅದನ್ನು 6 ತಿಂಗಳು ಒಂದಷ್ಟು ಡಿಕಂಪೋಸ್ ಮಾಡಿ ಅದಾದಮೇಲೆ ನಾವು ಪ್ರೊಡಕ್ಷನ್ ಸ್ಟಾರ್ಟ್ ಮಾಡ್ಕೊತೀವಿ.
ಅಂದರೆ ಅದ್ರೊಳಗಿರೋ ಹೀಟ್ ಎಲ್ಲ ಕಡಿಮೆ ಆಗಲಿ ಅಂತ.
ಹೀಟ್ ಎಲ್ಲ ಕಡಿಮೆ ಆಗಬೇಕು. ನೇರವಾಗಿ ತಂದು ಹಾಕೋದ್ರಿಂದ ತೋಟಕ್ಕೆ ಎಫೆಕ್ಟ್ ಆಗುತ್ತೆ.
ಹಾಂ ಹಾಂ ಹಾಂ
ಅದರಿಂದ ನಾವು 6 ತಿಂಗಳು ಒಂದು ವರ್ಷ ಡಿಕಂಪೋಸ್ ಮಾಡ್ತೀವಿ.
ಓಕೆ.
ಅದಾದಮೇಲೆ ನಮಗೆ ಕೊಕೊನಟ್ ಪೌಡ್ರು, ಇದು ನಮಗೆ ನೀರಿನ ಅಂಶ ಜಾಸ್ತಿ ಇಟ್ಕೊಳ್ಳೋ ಕೆಲಸ ಮಾಡುತ್ತೆ.
ಕೊಕೊನಟ್ ಪೌಡರ್, ಹಾಂ. ಹ್ಞೂ.
ಆಮೇಲೆ ಬೇರುಗಳು ಚಿಗುರು ಚೆನ್ನಾಗಿ ಬರುತ್ತೆ.
ಹಾಂ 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 ಹಾಂ.
ಬೇರು ಅಂದರೆ ಭೂಮಿ ಸ್ಮೂತ್ ಆಗುತ್ತೆ, ಬೇರುಗಳು ಸರಳವಾಗಿ ಬೆಳವಣಿಗೆ ಚೆನ್ನಾಗಿರುತ್ತೆ.
ರೈಟ್.
ಅದ್ರಾಗ NPKನೂ ಇರುತ್ತೆ.
ಓಕೆ.
ಅದಾದಮೇಲೆ ಮತ್ತು ಕೋಳಿ ಗೊಬ್ಬರದಲ್ಲಿ ನಿಮಗೆ ಯಥೇಚ್ಛವಾಗಿ ನೈಟ್ರೋಜನ್ ಇರುತ್ತೆ.
ಹಾಂ ಹಾಂ.
ಅದಾದಮೇಲೆ PSP ಇರ್ತದೆ, KMB ಇರುತ್ತೆ.
ಓಕೆ.
ಇದು PSP KMB ಕಮ್ಮಿ ಇದ್ರೂ ನೈಟ್ರೋಜನ್ ಜಾಸ್ತಿ ಇರುತ್ತೆ.
ಹಾಂ ಹಾಂ ಹಾಂ.
ಅದಾದಮೇಲೆ ಮತ್ತೆ ಮತ್ತೆ ನಮ್ಮದು ಮೇಡಮ್ ಡೋಲಮೆಟ್ ಸುಣ್ಣ.
ಡೋಲಮೆಟ್ ಸುಣ್ಣ, ಓಕೆ.
ಡೋಲಮೆಟ್ ಸುಣ್ಣದಲ್ಲಿ ಅಂದರೆ ಸುಣ್ಣ ಬೇರೆ, ಡೋಲಮೆಟ್ ಬೇರೆ.
ಅದೇ ನಮಗೆ ಗೊತ್ತಾಗ್ತಿಲ್ಲ.
ಸುಣ್ಣ ಅಂದರೆ ಅದು ಕೃಷಿ ಸುಣ್ಣ ಅಂತ ಬರುತ್ತೆ, ಕ್ಯಾಲ್ಸಿಯಂ ಇರುತ್ತೆ, ಮೆಗ್ನೀಸಿಯಂ ಸ್ವಲ್ಪ.
ಹಾಂ
ಡೋಲಮೆಟ್ಟಲ್ಲಿ ಏನಿರುತ್ತೆ ಅಂದರೆ ಇದನ್ನು ಯಾಕೆ ಯೂಸ್ ಮಾಡ್ತಾ ಇದೀವಿ ಅಂದರೆ ಇದು pH maintain ಮಾಡುತ್ತೆ.
ಹಾಂ ಹಾಂ ಹಾಂ
ಈಗ ನಮಗೆ ಮಲೆನಾಡು ಏರಿಯಾದಾಗ ಅತಿ ಹೆಚ್ಚು ಮಳೆ ಆಗೋದ್ರಿಂದ ವಾಟರ್ ವಾಶ್ ಆಗುತ್ತೆ, ಸಾಯಿಲೆಲ್ಲ ವಾಟರ್ ವಾಶ್ ಆಗುತ್ತೆ, ನಮಗೆ pH maintain ಕಮ್ಮಿ ಆಗುತ್ತೆ.
ಹಾಂ. ಹೌದು.
ನಮಗೆ ಡೋಲಮೆಟ್ ಹಾಕೋದ್ರಿಂದ ಏನಾಗುತ್ತೆ ಅಂದರೆ ನಮಗೆ pH maintain ಮಾಡುತ್ತೆ.
ಹ್ಞೂ ಹ್ಞೂ
ಭೂಮಿಗೆ ಯಾವುದೇ ಗೊಬ್ಬರ ಹಾಕ್ಬೇಕಂದ್ರೆ ಫಸ್ಟು ಭೂಮಿ ಒಳಗೆ ರಸಸಾರ ತುಂಬ ಇಂಪಾರ್ಟೆಂಟು.
ಹ್ಞೂ.
ನಮಗೆ ರಸಸಾರ pH maintain correct ಇತ್ತಂದರೆ ಯಾವ್ದು ಗೊಬ್ಬರ ಕೊಟ್ಟರು ಗಿಡ ತೊಳುತ್ತೆ.
ರೈಟ್.
ಅದಕ್ಕೋಸ್ಕರ pH maintain ಮಾಡ್ಬೇಕಂದ್ರೆ ನಮಗೆ ನಾವು ಡೋಲಮೆಟ್ ಸುಣ್ಣ ಹಾಕ್ತಾಯಿದ್ದೀವಿ. ಅದರಲ್ಲಿ ಏನೇ ಮೆಗ್ನೀಸಿಯಂ ಸಲ್ಫೇಟ್ ಇರುತ್ತೆ. ಮೆಗ್ನೀಸಿಯಂ ಸಲ್ಫೇಟ್ ನಾವು ಯಾವುದೇ ಗೊಬ್ಬರ ಹಾಕಿದ್ರೆ ಗಿಡಕ್ಕೆ ಸಪೋರ್ಟ್ ಮಾಡುತ್ತೆ ಮೆಗ್ನೀಸಿಯಂ ಸಲ್ಫೇಟ್.
ಹ್ಞೂ ಹ್ಞೂ.
ಅದರಿಂದ ಮತ್ತೆ ನಮಗೆ ಕ್ಯಾಲ್ಸಿಯಂ ಸಿಗುತ್ತೆ ಮತ್ತು pH maintain ಮಾಡಿ. ಡೋಲಮೆಟ್ ಹಾಕೋದ್ರಿಂದ 3 ಕೆಲಸ ಆಗುತ್ತೆ.
ಹಾಂ ಹಾಂ ಹಾಂ.
pH maintain ಮಾಡುತ್ತೆ, ಮೆಗ್ನೀಸಿಯಂ ಸಲ್ಫೇಟ್ ಆಗಿ ಒಂದು ನ್ಯೂಟ್ರಿಯೆಂಟ್ ಸಿಗುತ್ತೆ, ಲಘು ಪೋಷಕಾಂಶ, ಮತ್ತು ಕ್ಯಾಲ್ಸಿಯಂ ಆಗಿ ಲಘು ಪೋಷಕಾಂಶ ಸಿಗುತ್ತೆ.
ಓಕೆ.
ಒಂದು ಡೋಲಮೆಟ್ಟು 3 ಕೆಲಸ ಮಾಡುತ್ತೆ.
ರೈಟ್.
ಸುಣ್ಣ ಬೇರೆ, ಡೋಲಮೆಟ್ ಸುಣ್ಣಕ್ಕೆ ಡೋಲಮೆಟ್ಟಿಗೆ ಏನಂದರೆ ಈ ಥರ ವಿಶೇಷ ಇರುತ್ತೆ.
ಹಾಂ. Right sir.
ನಾವು ಯಾಕೆ ಡೋಲಮೆಟ್ ಆಯ್ಕೆ ಮಾಡ್ಕೊಂಡಿವಿ ಅಂದರೆ ಒಂದು ಕಲ್ಲಲ್ಲಿ 3 ಅಕ್ಕಿ ಹೊಡೆದಂಗೆ.
ಹಾಂ. ರೈಟ್. ಈಗ ನಾವು ಎಲ್ಲಾದ್ರೂ ಸಾವಯವ ಗೊಬ್ಬರ ಮಾಡ್ತಾ ಇದ್ದಾರೆ ಅಂತ ಕೇಳಿದಾಗ ಬಹುತೇಕ ಪ್ರೆಸ್ಮೆಂಟ್ ಬಳಸ್ತಾರೆ, ಆಮೇಲೆ ಕೊಟ್ಟಿಗೆ ಗೊಬ್ಬರ ಬಳಸ್ತಾರೆ, ಬೂದಿನ ಬಳಸೋದು ನೋಡಿದ್ದೀವಿ.
ಅದರಿಂದ ಹಾಂ ಮೇಡಮ್, ಹೌದು ಮೇಡಮ್, ಹೌದು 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 ಮೇಡಮ್.
ಆದರೆ ಅದರ ಜೊತೆಗೆ ನೀವು ಕಾಯರ್ ಬಳಸೋದು ನೋಡ್ತಾ ಇದ್ದೀವಿ, ಅದೇ ಕೊಕೊಫಿಟ್ಟು, ಮತ್ತೆ ಕೋಳಿ ಗೊಬ್ಬರ, ಮತ್ತೆ ಡೋಲಮೆಟ್ ಸುಣ್ಣ.
ಕೊಕೊನಟ್ ಫಿಟ್ಟು, ಕೋಳಿ ಗೊಬ್ಬರ, ಡೋಲಮೆಟ್ ಸುಣ್ಣ, ಆಮೇಲೆ ಬೂದಿ.
ಸೊ ಇದೆಲ್ಲ ಬೇಕಿತ್ತಾ? ಇದೆಲ್ಲ ಅಂದ್ರೆ ಒಂದು ಐದಾರು ಥರದ ಕೃಷಿ ತ್ಯಾಜ್ಯಗಳನ್ನ ಮಾಡ್ಕೊಂಡಿದ್ದೇನಕ್ಕೆ?
ಅದೇ ವಿಶೇಷ ಮೇಡಮ್ ನಮ್ಮದು.
ಹ್ಮ್
ಈಗ ನೀವು ಹೇಳಿದ್ರಲ್ಲ ನಮ್ಮ ಭೂಸಿರಲ್ಲಿ ಏನು ವಿಶೇಷ ಅಂದರೆ ಅದೇ ವಿಶೇಷ.
ಹ್ಮ್.
ಈಗ ಪ್ರೆಸ್ ಮೆಡ್ ಬೂದಿ ಹಾಕಿ ಕೆಲವು ಇದು ಸಾವಯವ ಗೊಬ್ಬರ ಮಾಡ್ತಾರೆ.
ಹಾಂ.
ಮತ್ತು ಇನ್ನೊಂದು ನೀವು ಬರ್ತಿದ್ದಂಗೆ ನಾವು ಗೋಶಾಲೆ ನೋಡಿದ್ರಿ.
ಹೌದು ಹೌದು.
ಈಗ ನಾವು ಮಲೆನಾಡು ಗಿಡ್ಡ ಹೆಚ್ಚು ಕಮ್ಮಿ 15ರಿಂದ 20 ಹಸು ತರ್ತಾಯಿದ್ವಿ.
ಹ್ಮ್
ಅದ್ರ ಗಂಜಲಿಂದ ಗಂಜಲ ಬರೋಂಥ ನಾಟಿ ಪ್ಯೂರ್ ಮಲೆನಾಡು ಗಿಡ್ಡ, ಅದರಿಂದ ಬರೋಂಥದ್ದು ನಾವು ಗೋಕೃಪ ಮಾಡ್ತಾಯಿದ್ದೀವಿ.
ಹ್ಮ್. ಓಕೆ.
ಇದೆಲ್ಲ ಎನ್ರಿಚ್ಡಿಗೋಸ್ಕರನೇ ನಾನು ತೋರಿಸ್ತಿದ್ದೀನಿ. ಗ್ರೋಪ್ ಹೆಂಗೆ ಮಾಡಿ ರೆಡಿ ಮಾಡ್ತೀವಿ, ಗೋಶಾಲೆ ಮತ್ತು ಗೋಕೃಪಾಮೃತ.
ಹಾಂ. ಓಕೆ.
ಆಮೇಲೆ ಇದು ರಾ ಮೆಟೀರಿಯಲ್ 5 ಹೇಳಿದ್ವಿ ಮೇಡಮ್.
ಹಾಂ
ಇದು ಏನಾಗುತ್ತೆ ಅಂದರೆ ನಾವು press mud, fly ash, cocopeat, ಕೋಳಿ ಗೊಬ್ಬರ, ಡೋಲಮೆಟ್ ಸುಣ್ಣ, 6 ಮೆಟೀರಿಯಲ್ ರಾ ಮೆಟೀರಿಯಲ್.
ಹಾಂ ಹಾಂ.
ಈ 6 ರಾ ಮೆಟೀರಿಯಲನ್ನು ನಾವು ಮಿಕ್ಸ್ ಮಾಡ್ತೀವಿ.
ಹೌದು. ಹಾಂ ಹಾಂ ಹಾಂ.
ಮಿಕ್ಸ್ ಮಾಡಿ ಬೆಡ್ ಮಾಡಿ ಅದನ್ನು ನಾವು ಮತ್ತೆ ಬಂಕರ್ಗೆ ಹಾಕ್ತೀವಿ.
ಓಕೆ.
ಬಂಕರ್ಗೆ ಹಾಕಿ ಅದನ್ನು ಫಿಲ್ಟ್ರ್ ಮಾಡ್ತೀವಿ.
ರೈಟ್.
ಫಿಲ್ಟ್ರ್ ಮಾಡಿ ಆದಮೇಲೆ ಫಿಲ್ಟ್ರ್ ಆದ ತಕ್ಷಣ ಅಲ್ಲಿಂದ ಏನೇನು ಪ್ರೊಸೆಸ್ ನಡೀತೈತೆ ಅಂತ ನಿಮ್ಗೆ ಲೈವಾಗಿ ತೋರಿಸ್ತೀನಿ ಮೇಡಮ್. ಹಾಂ ಹಾಂ ಮೇಡಮ್,
ತೋರಿಸ್ವಂತ್ರಿ. ನನಗೇನು ಇನ್ನೊಂದು ಪ್ರಶ್ನೆ ಏನಂದ್ರೆ ಸರ್, ಇವಾಗ ನೋಡಿ ಹೆಂಗೆ ಬಿಸಿಲಿದೆ ಅಲ್ವಾ, ನಮಗೆ ನಿಂತ್ಕೊಳಕ್ಕಾಗ್ತಿಲ್ಲ.
ಹೌದು ಮೇಡಮ್, ಹೌದು
ಅದರಲ್ಲಿ ಸೂಕ್ಷ್ಮಾಣು ಜೀವಿಗಳ ಆಗರಗಳು ಇವೆಲ್ಲ ಕೃಷಿ ತ್ಯಾಜ್ಯಗಳು, ಇವುಗಳನ್ನೆಲ್ಲ ಹಿಂಗೆ ಬಿಕೋ ಅಂತ ಒಣಗಾಕ್ಬಿಟ್ಟಿದ್ರಲ್ಲ ಯಾಕೆ?
ಹೌದು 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 ಮೇಡಮ್. ಯಾಕಂದರೆ
ಅದರೊಳಗೆ ಇರೋ ಪೋಷಕಾಂಶ ಎಲ್ಲ ಹಾರೋಗ್ಬಿಟ್ರೆ ಏನು ಮಾಡ್ತೀರಿ?
ಇಲ್ಲ, ನೀವು ಹೇಳಿದ್ರಲ್ಲ ಪೋಷಕಾಂಶಗಳಂದರೆ ಇದರಲ್ಲಿ ಜೈವಿಕ ಪೋಷಕಾಂಶಗಳು ಯಾವಿರಲ್ಲ, ಇರೋದಂಥ ಮೆಟೀರಿಯಲ್ ಏನಿದೆ ಪೂರ್ತಿ NPK ಇರೋಂಥ ಐಟಮ್.
ಓಕೆ.
ನಾವು ಮುಂಚೆ ಏನು ಮಾಡ್ತಿದ್ವಿ ಅಂದರೆ ಈಗ ಬೇಸಿಗೆ ಸ್ಟಾರ್ಟ್ ಆಯಿತು, ಮಳೆಗಾಲದಾಗ ಏನಂದ್ರೆ ಮಾಡಿದ್ವಿ ಎಲ್ಲ ಮಿಕ್ಸ್ ಮಾಡಿ ಬೆಡ್ ಮಾಡ್ತೀವಿ.
ಹಾಂ ಹಾಂ.
ಬೆಡ್ ಮಾಡಿ ಗೋ ಕೃಪಾಮೃತ, ಆಮೇಲೆ ಸೋಡೋಮೋನಾಸ್ ಟ್ರೈಕೋಡರ್ಮಿ ಬೆಡ್ಡಿಗೆ ಸ್ಪ್ರೇ ಮಾಡ್ತೀವಿ.
ಓಕೆ.
ಸ್ಪ್ರೇ ಮಾಡೋದ್ರಿಂದ ನಮಗೆ ಇಲ್ಲೇ ಡಿಕಂಪೋಸ್ ಆಗುತ್ತೆ ಮತ್ತು ಅಲ್ಲಿ ಜೈವಿಕ ಇನ್ನೂ ಉತ್ಪಾದನೆ ಜಾಸ್ತಿ ಆಗುತ್ತೆ. ಈಗ ಬೇಸಿಗೆ ಇರೋದ್ರಿಂದ ನಮ್ಗೆ ಏನಾಗುತ್ತೆ ಅಂದರೆ ಇಲ್ಲಿ ಬೆಡ್ ಮಾಡಿ ಸ್ಪ್ರೇ ಮಾಡಿದ್ರೆ ಜೀವಾಣುಗಳ ಸಂಖ್ಯೆ ಕಮ್ಮಿ ಆಗುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ ನಾವು ನೇರವಾಗಿ ರೆಡಿ ಮೆಟೀರಿಯಲ್ಗೆ ಸ್ಪ್ರೇ ಮಾಡ್ತಾಯಿದ್ದೀವಿ. ಇಲ್ಲಿ ಬಿಸಿಲ ಮೇಲೆ ಬೆಡ್ ಮೇಲೆ ಸ್ಪ್ರೇ ಮಾಡಿದ್ರೆ ಜೀವಾಣುಗಳು ಬಿಸಿಲಿಗೆ ಸತ್ತೋಗುತ್ತೆ ಅಂತ ಹೇಳಿ ರೆಡಿ ಮೆಟೀರಿಯಲ್ಗೆ ನಾವು ಜೈವಿಕ ಗೊಬ್ಬರ ಸ್ಪ್ರೇ ಮಾಡ್ತಾಯಿದ್ದೀವಿ.
ಓಕೆ.
ಯಾಕಂದರೆ ಈ ಬಿಸಿಲು ಇರೋ ಕಾರಣಕ್ಕೋಸ್ಕರ.
ಈಗ ಮಳೆ ಗಿಳೆ ಬಂದಾಗ ಅವಾಗೆಲ್ಲ ಎಫೆಕ್ಟ್ ಆಗಲ್ವಾ ಇದಕ್ಕೆಲ್ಲ?
ಇಲ್ಲ ಮೇಡಮ್, ನಾವು ಅವು ಏನು ಸೇಫ್ಟಿ ಬೇಕೋ ಅದು ಮಾಡ್ಕೊಂತೀವಿ.
ಮಾಡ್ಕೊಂತೀರ. ರೈಟ್ ಸರ್, ಇವಾಗ ಹೇಳಿದ್ರಿ ನೀವು ಪ್ರಾಕ್ಟಿಕಲ್ ಆಗಿ ಹೆಂಗೆ ಗೊಬ್ಬರನ ತಯಾರು ಮಾಡ್ತೀವಿ ಅಂತ, ಅದನ್ನು ತೋರಿಸ್ಬನ್ನಿ.
ಹೌದು ಮೇಡಮ್. ಹಾಂ, ಓಕೆ. ಇದು ಮೇಡಮ್ ನೀವು ನಾವು ಹೇಳಿದ್ವಲ್ಲ ಯಾವ್ದ್ಯಾವ್ದು ಮಿಕ್ಸ್ ಮಾಡಿದ್ದೀವಿ, ಯಾವ್ದ್ಯಾವ್ದು ಮೆಟೀರಿಯಲ್ ಅಂತ ಹೇಳಿ, ಇದೆಲ್ಲ ಆ ಮೆಟೀರಿಯಲ್ ಇದು ಮಿಕ್ಸ್ ಆಗಿರೋದು ನೋಡಿರಿ, ಎಲ್ಲ ಮಿಕ್ಸ್ ಆಗಿರೋದು.
ಹ್ಞೂ ಹಾಂ
ಡೊಲೊಮೈಟ್ ಸುಣ್ಣ, ಬೂದಿ, ಆಮೇಲೆ ಫ್ಲೈ ಆಶ್, ಇದು ಕೋಳಿ ಗೊಬ್ಬರ, ಕೊಕ್ಕೋ ಫಿಟ್ಟು, ಇದೆಲ್ಲ ಪೂರ್ತಿ ಅಲ್ಲಿ ರೆಡಿ ಮಿಕ್ಸ್ ಆಗಿದೆ ಮೇಡಮ್.
ಹೌದು. ಹಾಂ ಹಾಂ ಓಕೆ.
ಇದನ್ನು ಫಿಲ್ಟ್ರ್ ಆಗಿಲ್ಲ, ಇದು ಮಿಕ್ಸ್ ಆಗಿರೋದು.
ಈಗ ಜಸ್ಟ್ ಬರೀ ಇಲ್ಲಿ ಮಿಕ್ಸ್ ಆಗಿದೆ ಇವಾಗ.
ಹಾಂ, ಮಿಕ್ಸ್ ಆಗಿರೋದು.
ಹ್ಞೂ ಹ್ಞೂ
ಇದು ಮಿಕ್ಸ್ ಮಾಡ್ಕೊಂಡು ರಾಶಿ ಮಾಡ್ಕೊಂಡಿರ್ತೀವಿ.
ಓಕೆ.
ಇದನ್ನು ನಾವು JCBಯಿಂದ ತೆಗೆದು ನಾವು ಆ ಬಂಕರಲ್ಲಿ ಹಾಕ್ತೀವಿ.
ಆ ಬಂಕರಲ್ಲಿ.
ಹಾಂ, ಆ ಬಂಕರಲ್ಲಿ ಹಾಕೋದ್ರಿಂದ ನಮಗೆ ಅಲ್ಲಿಂದ ಸೀದಾ ಕನ್ವೇರಿಗೆ ಹೋಗುತ್ತೆ.
ಓಕೆ. ಈಗ ನೀವು ಅಲ್ಲಿಂದ ತೊಗೊಂಡು ಬಂದು ಇಲ್ಲಿ ಮಿಕ್ಸ್ ಮಾಡೋಕೆ ಹಾಕ್ತಿರಲ್ಲ, ಎಷ್ಟೊತ್ತು ಹಿಂಗೆ ಬಿಡ್ತೀರಿ?
ಹಾಂ ಮೇಡಮ್. ಇಲ್ಲ ಮೇಡಮ್, ಪ್ರೊಡಕ್ಷನ್ ಅದು ಮಿಕ್ಸ್ ಮಾಡಿ ಒಂದು ಗಂಟೆ ಒಳಗೆ ನಾವು ಅದನ್ನು ಪ್ರೊಡಕ್ಷನ್ ಸ್ಟಾರ್ಟ್ ಮಾಡಿಬಿಡ್ತೀವಿ.
ಅಲ್ಲಿ ತೊಗೊಂಡು ಹೋಗ್ಬಿಡ್ತೀರಾ ಅಲ್ಲ?
ಹಾಂ, ನಾವು ಯಾವುದೇ ಚೀಲ ಸ್ಟಾಕ್ ಇಡಲ್ಲ, ಮೆಟೀರಿಯಲ್ಲು ಸ್ಟಾಕ್ ಇಡಲ್ಲ.
ಓಕೆ.
ರೆಡಿ ಆದ ತಕ್ಷಣ ರೆಡಿ ಮಾಡ್ತೀವಿ.
ಹಾಂ ಹಾಂ.
ರೆಡಿ ಮಾಡಿ ಪ್ಯಾಕ್ ಮಾಡಿ ಇವತ್ತು ಎಷ್ಟು ಆರ್ಡ್ರ್ ಇದೆ ಅಷ್ಟು ಕ್ಲೋಸ್ ಮಾಡಿಬಿಡ್ತೀವಿ.
ಆಮೇಲೆ ಇನ್ನೊಂದು ಸರ್, ಇವಾಗ ನೀವು ರಾ ಮೆಟೀರಿಯಲ್ ಇದೆ ಅಲ್ವಾ, ಸೊ ಅದನ್ನು ಈಗ ಹೊರಗಡೆಯಿಂದ ತೊಗೊಂಡು ಬರ್ತೀರಿ, ಪ್ರೆಸ್ ಮೀಡಿಯಾ ಆಗಲಿ ಬೂದಿನೇ ಆಗಲಿ ಅನ್ನ, ಅವು ಇಂತಿಷ್ಟು ದಿನ ಹಿಂಗೆ ಗಾಳಿಗೆ ಬಿಡಬೇಕು ಅನ್ನೋದೇನಾದರೂ ಇದೆಯಾ?
ಹಾಂ ಮೇಡಮ್. ಹೌದು ಹೌದೌದು. ಏನಿಲ್ಲ, ಅದು ಎಷ್ಟು ದಿನ ಬಿಡ್ತೀವೋ ಅಷ್ಟು ಡಿಕಂಪೋಸ್ ಆಗುತ್ತೆ.
ಡಿಕಂಪೋಸ್ ಆಗುತ್ತೆ, ರೈಟ್.
ಹೌದು, ಡಿಕಂಪೋಸ್ ಆದಷ್ಟು ನಮಗೆ ನ್ಯೂಟ್ರಿಯೆಂಟ್ ಜಾಸ್ತಿ ಆಗುತ್ತೆ.
ಹಾಂ, ಅದಕ್ಕೆ ಲೋಡ್ ಲೋಡ್ ಗಟ್ಲೆನೇ ಇಲ್ಲೆಲ್ಲ ಹಾಕಿದ್ದೀರಾ ನೀವು.
ಹೌದು ಹೌದು. ಹಾಂ,
ರೈಟ್ ಸರ್, ಈಗ ಅಲ್ಲಿ ಹೋಗೋಣ ಸರ್.
ಈಗ ಅದು ಮಿಕ್ಸ್ ಮಾಡಿರೋದು ಅದನ್ನು ತಗೊಂಡು ಬಂದು ನಾವು JCB bucket, front ಬಕೆಟಲ್ಲಿ ನಾವು ಈ ಬಂಕರಿಗೆ ಹಾಕ್ತೀವಿ ಮೇಡಮ್.
ಹೌದು. ಹಾಂ ಓಕೆ.
ಈ ಬಂಕರಿಗೆ ಹಾಕೋದ್ರಿಂದ ನಮ್ಗೆ ಇಲ್ಲಿಂದ ಈ ಕನ್ವೇರಿಗೆ ಬರುತ್ತೆ. ಆ ಬಂಕರ್ ಒಳಗೆ ಹಾಕಿದ ತಕ್ಷಣವೇ ನಮ್ಗೆ ಎಷ್ಟು ಪ್ರಮಾಣದಾಗ ಬೇಕೋ ಬೆಲ್ಟಲ್ಲಿ ಅಷ್ಟು ಪ್ರಮಾಣದಾಗ ಮಾತ್ರ ನಾವು ಇದನ್ನು ಕನ್ವೇರಿಗೆ ಬರೋಂಗೆ ಮಾಡ್ಕೊತೀವಿ.
ಹಾಂ ಹಾಂ ಹಾಂ, ಅದನ್ನು ಇಲ್ಲಿ ಹಿಂಗೆ ಮೇಲೆ ಹೋಗುತ್ತೆ. ಓಕೆ.
ಜಾಸ್ತಿ ಪ್ರಮಾಣದ ಬಂದರೆ ನಮಗೆ ಅಲ್ಲಿ ಫಿಲ್ಟ್ರ್ ಆಗಲ್ಲ ಜಲ್ಡಿ.
ಹಾಂ ಓಕೆ
ಆ ಜಲ್ಡಿಗೆ ಎಷ್ಟು ಪ್ರಮಾಣ ಬೇಕೋ ಅಷ್ಟು ಪ್ರಮಾಣದಾಗ ಮಾತ್ರ ನಾವು ಕನ್ವೇರಿಗೆ ಬರೋಂಗೆ ಮಾಡ್ಕೊತೀವಿ.
ಓಕೆ.
ಈ ಬರೋದ್ರಿಂದ ಏನಾಗುತ್ತೆ ಅಂದರೆ ಈ ಕನ್ವೇರಿಗೆ ಬಂದು ನಮಗೆ ಆ ಜಲ್ಡಿ ಇದೆ ಫಿಲ್ಟ್ರು, ಆ ಫಿಲ್ಟ್ರ್ ಒಳಗೆ ಬರುತ್ತೆ.
ಹ್ಞೂ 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 ಓಕೆ.
ಆ ಫಿಲ್ಟ್ರ್ ಒಳಗೆ ಬಂದು ನಮಗೆ ವೇಸ್ಟೇಜ್ ಎಲ್ಲ ಆ ಕಡೆ ಹೋಗುತ್ತೆ.
ಹಾಂ
ರೆಡಿ ಮೆಟೀರಿಯಲೆಲ್ಲ ಇದು ಬಂಕರಲ್ಲಿ ಬರುತ್ತೆ.
ಓಕೆ.
ಈ ಬಂಕರ ಬರೋದ್ರಿಂದ ನಮಗಿಲ್ಲಿ ಸ್ಪ್ರೇ ಆಗುತ್ತೆ ಮೇಡಮ್, ಮೂರು ಹತ್ರ ಸ್ಪ್ರೇ ಆಗುತ್ತೆ.
ಹ್ಞೂ
ಒಂದೇನಂದರೆ ಇದು AMC ಒಂದು, ಅಲ್ಲಿ ಟ್ರೈಕೋಡರ್ಮ, ಆಮೇಲೆ ಆ ಕಡೆಗೆ AMC ಮೂರು.
ಹ್ಞೂ ಹ್ಞೂ ಓಕೆ.
ಇದು ಯಾವುದು ಸೀವಿಡ್ ಇದು, ಅದಾದಮೇಲೆ AMC, ಅದು ಸೋಡೋಮೋನಾಸ್, ಟ್ರೈಕೋಡರ್ಮ ಮೂರು ಹತ್ರ ಸ್ಪ್ರೇ ಆಗುತ್ತೆ ಈ ಭೂಸಿರಿಗೆ.
ಹಾಂ okay ಓಕೆ. ಈ ಮೂರು ಲಿಕ್ವಿಡು.
ಮೂರು ಲಿಕ್ವಿಡು.
ಹಾಂ ಹಾಂ ಹ್ಞೂ
AMC ಅಂದರೆ ಏನಂದರೆ ನಿಮಗೆ ಅಜೋಟೆ ಬ್ಯಾಕ್ಟೀರಿಯಾ, PHP, KM. ನಮಗೆ ರೆಡಿ ಮೆಟೀರಿಯಲಿಗೆ ಮಾತ್ರ ನಾವು ಜೈವಿಕ ಗೊಬ್ಬರನ ಸ್ಪ್ರೇ ಮಾಡ್ತೀವಿ.
ಓಕೆ ಓಕೆ.
ನೀವು ಹೇಳಿದ್ರಲ್ಲ ಬೇಸಿಗೆ ಅಲ್ಲಿ ಬಿಸಿಲಲ್ಲಿ ಹಾಕೋದ್ರಿಂದ ಜೀವಾಣುಗಳ ಸಂಖ್ಯೆ ಸಹ ಕಾಯಿತಂತ, ಇಲ್ಲಿ ನೆರಳಲ್ಲಿರೋದ್ರಿಂದ ನಾವು ಜೈವಿಕ ಗೊಬ್ಬರ ಇಲ್ಲಿ ಸ್ಪ್ರೇ ಮಾಡುತ್ತೀವಿ.
ಹಾಂ. ಈಗ ಜೈವಿಕ ಓಕೆ, ಸೂಕ್ಷ್ಮಾಣು ಜೀವಿಗಳು ಈಗ ಆ್ಯಡ್ ಒನ್ ಆಗ್ತಾ ಹೋಗುತ್ತೆ.
ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ಈಗಲಿಂದ
ಸೊ ಯಾವೆಲ್ಲ ಸೂಕ್ಷ್ಮಾಣು ಜೀವಿಗಳು ಆ್ಯಡ್ ಮಾಡ್ತಾರೆ ಹೇಳ್ತಾ ಹೋಗ್ತೀವಿ.
ಆಡಾಗಿ
ಬನ್ನಿ ಬನ್ನಿ ಸರ್, ಅಲ್ಲಿ ಹೋಗೋಣ. ಸರ್ ಏನು ಸರ್ ಇದು ಬ್ಯಾರಲಲ್ಲಿ ತುಂಬಿಟ್ಟಿದ್ದೀರಲ್ಲ?
ಮೇಡಮ್, ಇದು ಕನ್ನೇರಿ ಮಠದ ವಿಶೇಷ ಗೋ ಕೃಪಾಮೃತ ಅಂತ ಹೇಳಿ ನೀವು ಕೇಳಿರ್ಬೇಕು.
ಓಕೆ. ಹ್ಞೂ ಹ್ಞೂ
ಇದು ಪೋಷಕಾಂಶ, ಇದು ಜೈವಿಕ ಗೊಬ್ಬರಕ್ಕಿಂತ ಎಲ್ಲಕ್ಕಿಂತ ವಿಶೇಷ, ಅತಿ ಜೀವಾಣುಗಳ ಸಂಖ್ಯೆ ಹೆಚ್ಚೆತ್ತವಾಗಿರೋಂಥ ಜೀವಾಣುಗಳ ಸಂಖ್ಯೆ ಗೋಕೃಪಾಮೃತ.
ಹ್ಞೂ
ಇದು ಏನು ಮಾಡ್ತೀವಿ ಅಂದ್ರೆ ನಾವು ಗೋಶಾಲೆ ಅಂತ ಹೇಳಿದ್ವಲ್ಲ, 15 ನಾಟಿ ನಮ್ಮ ಮಲೆನಾಡು ಗಿಡ್ಡ ಇದ್ದಾವೆ.
ಹಾಂ ಹ್ಞೂ
ಅದರಿಂದ ಬರೋಂಥ ನಾಟಿ ಮಜ್ಜಿಗೆ, ಆಮೇಲೆ ಸಾವಯವ ಗೊಬ್ಬರದ ಬೆಲ್ಲ, ಆಮೇಲೆ 15 kg ಮಜ್ಜಿಗೆ, 15 kg ಸಾವಯವ ಬೆಲ್ಲ, 15 kg ದ್ವಿದಳದ ಹಿಟ್ಟು ಹಾಕಿ ಇದನ್ನು ನಾವು ಮದರ್ ಕಲ್ಚರ್ ತಂದು ರೆಡಿ ಮಾಡ್ಕೊತೀವಿ.
ಓಕೆ. ಹ್ಞೂ ಹ್ಞೂ ಓಕೆ ಓಕೆ. ಹಾಂ
ಇದನ್ನು ನಾವು ಹೇಳಿದ್ವಲ್ಲ ನಮಗೆ ಅಲ್ಲಿ ಸ್ಪ್ರೇ ಏನೇನು ಮಾಡ್ತೀವಿ ಅಂತಂದು.
ಹಾಂ ಹಾಂ ಹಾಂ
ಕೆಲವರು AMC Pseudomonas Trichoderma seaweed ಬರೀ ನೀರಿಗೆ ಮಿಕ್ಸ್ ಮಾಡಿ ಸ್ಪ್ರೇ ಮಾಡ್ತಾರೆ.
ರೈಟ್.
ನಾವು ಅದು ಕ್ವಾಲಿಟಿ ಜಾಸ್ತಿ ಆಗೋಕ್ಕೋಸ್ಕರ ಏನು ಮಾಡ್ತಾಯಿದ್ದೀವಿ ಅಂದರೆ ನಿಮಗೆ ಈ ಗೋಕೃಪಾಮೃತ ನಾವು ರೆಡಿ ಮಾಡ್ಕೊತಾಯಿದ್ದೀವಿ. ರೆಡಿ ಮಾಡ್ಕೊಂಡು ಏನು ಮಾಡ್ತಾಯಿದ್ದೀವಿ ಅಂದರೆ, ನೀವು ಇಲ್ಲಿ ನೋಡ್ತಿರ್ಬೋದು, ನಾವು ಸ್ಪ್ರೇ AMC ಅಂತ ಹೇಳಿದ್ವಲ್ಲ, ಅಜೋಟೋಬ್ಯಾಕ್ಟೀರಿಯಾ PSB KMB ಅಂತೇಳಿ, ಅದಾದಮೇಲೆ ಸೀವಿಡು, ಆದಮೇಲೆ ಸೋಡೋಮೋನಸ್ ಟ್ರೈಕೋಡರ್ಮ.
ಹಾಂ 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 ಹೌದು. ಹ್ಞೂ ಹ್ಞೂ ಹಾಂ ಓಕೆ.
ನೀರು ಹಾಕಿ ಅದಕ್ಕೆ ಜೈವಿಕ ಗೊಬ್ಬರ ಹಾಕೋದಕ್ಕಿಂತ ನಾವು ಗೋಕೃಪಾಮೃತ ಹಾಕ್ತೀವಿ.
ಹಾಂ ಓ ಹಾಂ ಹಾಂ
AMCಗೆ 500 ಲೀಟ್ರಿಗೆ ನಾವು 20 ಲೀಟ್ರ್ ಗೋಕೃಪಾಮೃತ, ಸೋಡೋಮೋನಸ್ can ಇದು ಡ್ರಮ್ಮಿಗೆ ಅದು 20 ಲೀಟ್ರ್, ಎಲ್ಲ ಮೂರಕ್ಕೂ 20 ಲೀಟ್ರ್ ಇದನ್ನು ಯಾವುದು ಗೋಕೃಪಾಮೃತ ಹಾಕ್ತೀವಿ.
ಓಕೆ. ಹಾಂ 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 ಓಕೆ.
AMCಗೆ 20 ಲೀಟ್ರು, ಟ್ರೈಕೋಡರ್ಮ ಸೋಡೋಮೋನಸ್ಗೆ 20 ಲೀಟ್ರು, ಸೀವಿಡಿಗೆ 20 ಲೀಟ್ರು ಗೋಕೃಪಾಮೃತ ಹಾಕಿ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ನಮಗೆ ಸೀವಿಡ್ ಮಲ್ಟಿಪ್ಲೈ ಆಗುತ್ತೆ, ಆಮೇಲೆ AMC multiply ಆಗುತ್ತೆ, ಸೋಡೋಮೋನಸ್ ಟ್ರೈಕೋಡರ್ಮ ಮಲ್ಟಿಪ್ಲೈ ಆಗುತ್ತೆ.
ಹಾಂ ಹಾಂ ಓಕೆ. ಹಾಂ ಹಾಂ ಓಕೆ.
ನೀರಲ್ಲಿ ಮಿಕ್ಸ್ ಮಾಡಿ ಕೊಡೋದಕ್ಕೂ ಗೋಕೃಪಾಮೃತದಲ್ಲಿ ಮಿಕ್ಸ್ ಮಾಡಿ ಕೊಡೋದಕ್ಕೂ ಹೈ ರಿಸಲ್ಟ್ ಬರುತ್ತೆ.
ಹಾಂ
ಹಾಂ
ಓಕೆ, ಇದ್ರ ಬಗ್ಗೆ ಮಾಹಿತಿ ಗೊತ್ತಾಯ್ತು. ಬಟ್ ಇದೇನು ಸರ್ ಇದು AMC ಮತ್ತೆ ಸುಡೋಮೋನಸ್ಸು ಮತ್ತೆ ಸೀ ವೀಡ್ ಅಂತಂದ್ರೆ ಏನು ಸರ್ ಇದು?
ಹಾಂ ಸೀವಿಡ್. ಹಾಂ ಸೀವಿಡ್ ಅಂದರೆ ಮೇಡಮ್ ಈಗ ಸರ್ ಇದು ಹೇಳಿದಲ್ಲ ಮೇಡಮ್, ಇದು AMC ಅಂತ ಹೇಳಿ, ಇದು 500 ಲೀಟ್ರ್, 3 500 ಲೀಟ್ರ್ 500 ಲೀಟ್ರ್ ಇದು ಡ್ರಮ್ಗಳು.
ಇದೇನಕ್ಕೆ ಬೇಕು? ಹ್ಞೂ ಹಾಂ ಹಾಂ ಹೌದು.
ಈಗ ನಾವು ಇದಕ್ಕೆ 20 ಲೀಟ್ರು AMC ಹಾಕ್ತೀವಿ, ಇದಕ್ಕೆ 20 ಲೀಟ್ರು ಸೋಡೋಮೋನಸ್ ಟ್ರೈಕೋಡರ್ಮ ಹಾಕ್ತೀವಿ, ಸೀವಿಡ್ 20 ಲೀಟ್ರ್ ಹಾಕ್ತೀವಿ.
ಹ್ಞೂ ಹಾಂ ಓಕೆ.
ಈಗ 500 ಲೀಟ್ರಿಗೆ ಬರೀ 20 ಲೀಟ್ರ್ ಹಾಕೋದಕ್ಕಿಂತ ಮಲ್ಟಿಪ್ಲೈ ಆಗಲ್ಲ.
ಹ್ಞೂ
ನಾವು ಏನು ಮಾಡ್ತೀವಿ, 20 ಲೀಟ್ರ್ AMC, 20 litre Trichoderma Pseudomonas, 20 litre seaweed ಜೊತೆಗೆ 20 ಲೀಟ್ರ್ 20 ಲೀಟ್ರ್ ಗೋಕೃಪಾಮೃತ, 3ಕ್ಕೆ 20 ಲೀಟ್ರ್ ಗೋಕೃಪಾಮೃತ ಹಾಕೋದ್ರಿಂದ ನಮಗೆ AMC bacteria ಜಾಸ್ತಿ ಆಗುತ್ತೆ, ಮಲ್ಟಿಪ್ಲೈ ಆಗುತ್ತೆ.
ಹಾಂ ಓಕೆ.
ಆಮೇಲೆ ಸೋಡೋಮೋನಸ್ ಟ್ರೈಕೋಡರ್ಮ ಮಲ್ಟಿಪ್ಲೈ ಆಗುತ್ತೆ, ಸೀವಿಡ್ ಮಲ್ಟಿಪ್ಲೈ ಆಗುತ್ತೆ.
ಹಾಂ ಹಾಂ
ಮಲ್ಟಿಪ್ಲೈ ಆಗಿ ನಮಗೆ ಅಲ್ಲಿಂದ ಗೊಬ್ಬರಕ್ಕೆ ಸ್ಪ್ರೇ ಆಗುತ್ತೆ.
AMCಯಲ್ಲಿ ಏನಿದೆ?
AMCಯಲ್ಲಿ ಮೇಡಮ್ ನಿಮಗೆ ಅಜೋಟೋಬ್ಯಾಕ್ಟೀರಿಯಾ PSB KMB ಅಂತಂದು ಭೂಮಿಯಲ್ಲಿ ಆಲ್ರೆಡಿ ಕೆಮಿಕಲ್ ಯೂಸ್ ಮಾಡಿ ಮಾಡಿ ಭೂಮಿಯಲ್ಲಿ ಡೆಡ್ಡಾಗಿ ಬಿದ್ದಿರೋಂಥ NPK ಸಿಕ್ಕಾಪಟ್ಟೆ ಇದೆ.
ಹಾಂ ಹಾಂ ಓಕೆ.
ಈ AMC ಏನು ಮಾಡುತ್ತಂದರೆ ಭೂಮಿಯಲ್ಲಿರೋ NPKನ ಕರೆಸಿಕೊಡೋಂಥ ಜೀವಾಣುಗಳು AMC ಅಂದರೆ ಅಜೋಟೋಬ್ಯಾಕ್ಟೀರಿಯಾ PSB KMB.
ಹ್ಞೂ ಹ್ಞೂ Okay.
ಅದಾದಮೇಲೆ ಸೋಡೋಮೋನಸ್ ಟ್ರೈಕೋಡರ್ಮ ಏನು ಕೆಲಸ ಮಾಡುತ್ತಂದರೆ ನಿಮಗೆ ಸೋಡೋಮೋನಸ್ ಆಗಿ ನಿಮಗೆ ದುಂಡನಾಶಕವಾಗಿ ಕೆಲಸ ಮಾಡುತ್ತೆ.
ಹಾಂ ಹಾಂ
ಟ್ರೈಕೋಡರ್ಮ ಏನು ಮಾಡುತ್ತಂದ್ರೆ ನಿಮಗೆ ಫಂಗಸ್, ಇವತ್ತು ಅಣಬೆ ರೋಗ ಜಾಸ್ತಿ ಆಗಿದೆ, ಕೊಳೆ ರೋಗ ಜಾಸ್ತಿ, ಬೇರು ಕೊಳೆ ಜಾಸ್ತಿ ಆಗಿದೆ, ನಮಗೆ ಕೊಳೆ ರೋಗಕ್ಕೆ ಟ್ರೈಕೋಡರ್ಮ ಕೆಲಸ ಮಾಡುತ್ತೆ.
ಹಾಂ ಹ್ಞೂ ಹ್ಞೂ
ಅದಾದಮೇಲೆ ಸೀವಿಡ್, ಕೆಲವರು ಹೇಳ್ತಾರೆ ನಿಮ್ಮದ್ರಲ್ಲಿ ನ್ಯೂಟ್ರಿಯೆಂಟ್ ಇರುತ್ತಂತದ್ದು.
ಹ್ಮ್ ಹ್ಮ್
ನಮ್ಮದ್ರಲ್ಲಿ CUD ಇರೋದ್ರಿಂದ ಅತಿ ಹೆಚ್ಚಾಗಿ ನೈಟ್ರೋಜನ್ ಸಿಗುತ್ತೆ, ಆಮೇಲೆ ಲಘು ಪೋಷಕಾಂಶಗಳು ಸಿಗುತ್ತೆ.
ಹ್ಮ್ ಹ್ಮ್ ಓಕೆ
ಈಗ ಈ CVD ಅಂದರೆ ಸಮುದ್ರದ ಎಕ್ಸ್ಟ್ರಾಕ್ಟ್, ಅದು ಸಮುದ್ರ ಪಾಚಿಯಿಂದ ಮಾಡಿರೋದು.
ಓಕೆ ಹಾಂ ಹಾಂ
ಅದರಲ್ಲಿ ಎಲ್ಲ ಲಘು ಪೋಷಕಾಂಶಗಳು ಇರುತ್ತೆ. ಅತಿ ಹೆಚ್ಚಾಗಿ ನೈಟ್ರೋಜನ್ ಜೊತೆಗೆ ಎಲ್ಲ ಲಘು ಪೋಷಕಾಂಶಗಳು ಇರುತ್ತೆ.
ಓಕೆ.
ಈಗ ನಮಗೆ ಲಘು ಪೋಷಕಾಂಶಗಳು ಸಾವಯವ ಗೊಬ್ಬರದಾಗ ಅದ್ರ ಮುಖಾಂತರ ನಾವು ಕೊಡ್ತಾ ಇದೀವಿ.
ಹ್ಮ್ ಹ್ಮ್ ಹ್ಮ್
ಅದರಿಂದ ನಮ್ಮ bhoosiri ಏನು ವಿಶೇಷ ಅಂದರೆ ಇದೇ ವಿಶೇಷ ಮೇಡಮ್.
ಹ್ಮ್ ಓಕೆ. ಆ ಮೂರು ಕಲ್ಚರ್ ಇವಾಗ ಇಲ್ಲೇ ಹರಿದು ಬರ್ತಾ ಇದೆ.
ಮೇಡಮ್ ಇದು ಮೇಡಮ್, ಇದು AMC madam.
ಹಾ,
ಇದು ಮೇಲ್ಗಡೆ ಇರೋದು ಸೋಡಾ ಮನಸ್ಸು ಟ್ರೈಕೋಡರ್ಮ.
ಓ, ಅದೇ ಬೇರೆ ಬೇರೆದಕ್ಕೆ ಇಟ್ಟಿದ್ದೀರಾ? ಹಾ, ಕನೆಕ್ಷನ್.
ಹಾಂ ಮೇಡಮ್, ಯಾಕಂದರೆ ಎಲ್ಲ ಬ್ಯಾಕ್ಟೀರಿಯಾ ಒಂದೇ ಡ್ರಮ್ಮಲ್ಲಿ ಹಾಕಂಗಿಲ್ಲ ಮೇಡಮ್. ಅದು ಬೇರೆ ಬ್ಯಾಕ್ಟೀರಿಯಾ, ಇದು ಬೇರೆ ಬ್ಯಾಕ್ಟೀರಿಯಾ ಫೈಟ್ ಮಾಡುತ್ತೆ ಅಂತ ಹೇಳಿ ಅದಕ್ಕೋಸ್ಕರ ನಾವು ಬೇರೆ ಬೇರೆ ಡ್ರಮ್ಮಲ್ಲೇ ಮಾಡಿದ್ವಿ.
ಹಾ ಹಾ, ಫೈಟ್ ಮಾಡತ್ತೆ ಅಂತನಾ? ಓಕೆ. ಹ್ಮ್
ಅದು CVD ಅಂತ ಹೇಳಿ ಇದು ಸೋಡಾ ಮನಸ್ಸು ಟ್ರೈಕೋಡರ್ಮ, ಇದು AMC.
Okay.
ಮೂರ ಹತ್ರ ಲಿಕ್ವಿಡ್ ಸ್ಪ್ರೇ ಆಗುತ್ತೆ,
ಹಾ ಹಾ, ಈಗ ಮೂರು ಇವಾಗ ಗೊಬ್ಬರಕ್ಕೆ ಹೋಗಿ ಅಪ್ಲೈ ಆಗತ್ತೆ.
ಗೊಬ್ಬರಕ್ಕೆ ಅಪ್ಲೈ ಆಗುತ್ತೆ.
ಹ್ಮ್ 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 ಅಲ್ಲಿ ತ್ಯಾಜ್ಯ ಬಂದು ಬಿತ್ತು, ಆಮೇಲೆ ಸ್ವಲ್ಪ ವಾತಾವರಣಕ್ಕೆ ಹೊಂದ್ಕೊಳ್ತು, ಆಮೇಲೆ ಒಂದು ಕಡೆ ಬಂದು ಒಂದು 5-6 ತ್ಯಾಜ್ಯಗಳು ಮಿಕ್ಸ್ ಆದವು. ಆಮೇಲೆ ಮಿಕ್ಸ್ ಆದಂಥ ತ್ಯಾಜ್ಯಗಳು ಬಂದು ಒಂದು ಬಂಕರಿಗೆ ಹೋಯ್ತು. ಬಂಕರ್ಲಿಂದ ಅಲ್ಲಿಯೂ ಕೂಡ ಶುದ್ಧತೆ ಕೆಲಸ ನಡೆಯುತ್ತೆ. ತದನಂತರ ಅಲ್ಲಿಂದ ಪ್ರೋಸೆಸ್ ಶುರುವಾಗುತ್ತೆ. ಇದರಲ್ಲಿ ಜೈವಿಕ ವಿಘಟನೆ ಯಾವ ರೀತಿಯಾಗಿ ನಡಿಬೇಕು ಮತ್ತು ಏನದು ಜೀವಾಣುಗಳು ಆಕ್ಟಿವೇಟ್ ಮಾಡೋದಾದ್ರೆ ಹೇಗೆ ಅನ್ನೋದ್ರ ಬಗ್ಗೆ ಇಷ್ಟೊತ್ತು ಪ್ರೋಸೆಸ್ನ ತಿಳಿಸ್ಕೊಟ್ರು. ಒಟ್ಟಿನಲ್ಲಿ ಈಗ ಬೆಳೆಗಳಿಗೆ ಬೇಕಾದಂತಹ ಪೋಷಕಾಂಶಗಳ ಆಗರ ಅಷ್ಟೇ ಅಲ್ಲ, ಇದು ಜೀವಾಣುಗಳು ಇರುವಂಥದ್ದು ಮತ್ತು ಮಣ್ಣಲ್ಲಿರುವಂತಹ ಕೆಟ್ಟ ಬ್ಯಾಕ್ಟೀರಿಯಾಗಳೇ ಆಗಲಿ ಶಿಲೀಂಧ್ರಗಳಾಗಲಿ ಅದೆಲ್ಲದಕ್ಕೂ ಕೂಡ ಹತೋಟಿ ಕ್ರಮವಾಗಿ bhoosiri ನಿಂತ್ಕೊಂಡಿದೆ ಅಂತಂದರೆ ತಪ್ಪಿಲ್ಲ. ಸೊ ಸರ್, ಫೈನಲ್ ರಿಸಲ್ಟ್ ಇದು bhoosiri.
ಹಾಂ ಮೇಡಮ್, ನಮ್ಮದು ಫೈನಲ್ ರೆಡಿ ಮೆಟೀರಿಯಲ್ ಮೇಡಮ್ ಇದು.
ಸೊ ನಮ್ಮ ಹಾಂ ಹಾಂ
ನೀವು ಪ್ರೊಸೆಸ್ಸಲ್ಲಿ ಯಾವ ಥರ ಇರುತ್ತೋ ಲಾಸ್ಟ್ ಎಂಡಿಗೆ ಯಾವ ಥರ ಬಂತು ಅನ್ನೋದಕ್ಕೆ ಒಂದು ಎಕ್ಸಾಂಪಲ್.
ಎಕ್ಸಾಂಪಲ್. ಹಾಂ ಸರ್, ಭೂಸಿರಿನ ಬಳಸೋದ್ರಿಂದ ನಮ್ಮ ರೈತರು ಇಳುವರಿ ಹೆಚ್ಚಾಗುವುದನ್ನಷ್ಟೇ ನೋಡ್ಬೋದಾ ಅಥವಾ ಇನ್ನೂ ಏನಾದರೂ ಅಭಿವೃದ್ಧಿ ಕಾಣ್ಬೋದಾ ಭೂಮಿಯಲ್ಲಿ?
ಹಾಂ ಸರಿ ಮೇಡಮ್, ನಮ್ಮ bhoosiri ಗೊಬ್ಬರ ಹಾಕೋದ್ರಿಂದ ಇದೇನಾಗುತ್ತಂದರೆ ಇದು ಬರೀ ಇಳುವರಿಗೋಸ್ಕರ ಅಷ್ಟೇ ಅಲ್ಲ, ಇಳುವರಿ ವಿತ್ ಮಣ್ಣಿನ ಆರೋಗ್ಯ.
ಹಾಂ ಹಾಂ
ಈಗ ಮಣ್ಣಿನ ಆರೋಗ್ಯ ಬಂತಂದರೆ ಆಟೋಮೆಟಿಕ್ಕಾಗಿ ಮನುಷ್ಯನ ಆರೋಗ್ಯ ಬಂತು, ಗಿಡದ ಆರೋಗ್ಯನೂ ಬಂತು.
ಹಾಂ
ಈಗ ಒಂದು ಗಿಡಕ್ಕೆ ಏನು ಬೇಕು ಪೋಷಕಾಂಶಗಳು, ಎಲ್ಲ ಪೋಷಕಾಂಶಗಳು ಇದರಲ್ಲಿ ಇರುತ್ತೆ.
ಹ್ಞೂ
ಆಲ್ಮೋಸ್ಟ್ ನಿಮ್ಗೆ ಏನೇನು ಅಂತ ಎಲ್ಲ ಎಕ್ಸ್ಪ್ಲೇನ್ ಮಾಡಿದ್ದೀನಿ.
ಹೌದು ಹೌದು.
ಇದನ್ನು ಕೊಡೋದ್ರಿಂದ ನಮ್ಮದು ರೈತರು ವರ್ಷ ಯೂಸ್ ಮಾಡೋರು ಏನು ಮಾಡ್ತಾಯಿದ್ದಾರೆ ಅಂದರೆ ಯಾವ ರೈತರೂ ಸ್ಟಾಪ್ ಮಾಡಿಲ್ಲ.
ಹೌದು.
ಈ ವರ್ಷ 50 ಚೀಲ ತೊಗೊಂಡವ್ರು ಮುಂದಿನ ವರ್ಷ 100 ಚೀಲ ತೊಗೊಂಡಿದ್ದಾರೆ.
ಹ್ಞೂ
ಮತ್ತು ನಮ್ಮ ನೇರವಾಗಿ ಫ್ಯಾಕ್ಟ್ರಿ ಬಂದ್ರೆ ಅವ್ರು 10 ಚೀಲ 15 ಚೀಲ ತೊಗೊಳಕ್ಕಂತ ಬಂದರೆ ಇಲ್ಲಿ ಪ್ರೊಸೆಸ್ ಹೆಂಗಿರುತ್ತೆ ಅಂತ ನೋಡ್ಕೊಂಡು 50 ಚೀಲ 70 ಚೀಲ 80 ಚೀಲ ತೊಗೊಂಡೋಗಿರ್ತಾರೆ.
ಹ್ಞೂ ಹ್ಞೂ
ಆಮೇಲೆ ನಾನು ಹೋದ ವೀಡಿಯೋದಲ್ಲಿ ನಾನು ಹೇಳಿದ್ದೀನಿ, ನಮ್ಮದು ಹೋದ ಸಲ ಒಂದು 3000 ಟನ್ ಆಗಿತ್ತು, ಈ ಸಲ ಒಂದು 7000 ಟನ್ ಹೋಗ್ಬೋದು ಅಂತಲೂ ನಾವೊಂದು ಅವರೇಜ್ ಹೇಳಿದ್ವಿ.
ಹ್ಞೂ ಓಕೆ.
ನಮಗೆ ಅದು ಈ ವರ್ಷ ಏನಾಗಿದೆ ಅಂದರೆ ಅದು 1 to double ಆಗಿದೆ.
ಓಹೋ, ಹಾಂ,
ಈ ವರ್ಷ ಹೆಚ್ಚು ಕಮ್ಮಿ ನಾವು ಒಂದು ದಿನಕ್ಕೆ 3000 ಚೀಲವರೆಗೆ ಪ್ರೊಡಕ್ಷನ್ ಮಾಡಿದ್ದೀವಿ.
ಓಕೆ, ಹ್ಞೂ ಹ್ಞೂ
ನೈಟ್ ಒನ್ ಡೇ ಎರಡು ಸೇರಿ 3000 ಚೀಲವರೆಗೆ ಪ್ರೊಡಕ್ಷನ್ ಮಾಡಿದ್ದೀವಿ.
Right sir.
ಅಂದರೆ ಆಲ್ಮೋಸ್ಟ್ ಇಲ್ಲಿಗೆ ಹೆಚ್ಚು ಕಮ್ಮಿ 12,000 ಟನ್ ಹತ್ತತ್ರ ನಾವು ಮ್ಯಾನುಫ್ಯಾಕ್ಚರ್ ಮಾಡಿದ್ದೀವಿ.
ಓಕೆ ಸರ್, ಇನ್ನೊಂದು ಪ್ರಶ್ನೆ.
ಅದರಿಂದ
ಇವಾಗ ಭೂಮಿ ಒಳಗಡೆ ಹೆಂಗಾಗ್ಬಿಟ್ಟಿದೆ ಅಂತಂದ್ರೆ ಉಪಯುಕ್ತ ಸೂಕ್ಷ್ಮಾಣು ಜೀವಿಗಳ ಕಮ್ಮಿ ಆಗ್ಬಿಟ್ಟಿದ್ದವು, ಅನುಪಯುಕ್ತ ಸೂಕ್ಷ್ಮಾಣು ಜೀವಿಗಳ ಆರ್ಭಟ ಹೆಚ್ಚಾಗಿದೆ.
ಹೌದು ಹೌದೌದು ಜಾಸ್ತಿ. ಹೌದು.
ಅದರಲ್ಲೂ ಪ್ರಮುಖವಾಗಿ ಗೊಣ್ಣೆ ಹುಳುಗಳ ಕಾಟ, ಮತ್ತೆ ಕಾಂಡ ಕೊರಕ, ಮತ್ತೆ ಕೊಳೆ ರೋಗ, ಈ ರೀತಿಯಾದಂಥ ಸಮಸ್ಯೆಗಳು ಉಲ್ಬಣ ಆಗ್ತಿದ್ದವು.
ಹಾಂ ಮೇಡಮ್. ಹೌದು ಹೌದು. ಹಾಂ ಮೇಡಮ್, ಇದು ಹೆಂಗೆ ಅಂದರೆ ನೀವು ರಾಮಬಾಣ ಆಗುತ್ತೆ.
ಅದೆಲ್ಲದಕ್ಕೂ ಕೂಡ ಇದು ರಾಮಬಾಣ ಆಗುತ್ತಾ?
ಮಣ್ಣಿನ ಆರೋಗ್ಯ, ಮಣ್ಣಿನ ಫಲವತ್ತತೆ, ಇಳುವರಿ ಜಾಸ್ತಿ, ಇಷ್ಟು ಕೆಲಸ ಮಾಡುತ್ತೆ.
ಹ್ಮ್ ಹ್ಮ್ ಓಕೆ, ಹಾಂ
ಸೋಡೋಮೋನಾಸ್ ಟ್ರೈಕೋಡರ್ಮ್ ಇರೋದ್ರಿಂದ ನಮಗೆ ದುಂಡಾಣು ಮತ್ತು ಕೊಳೆ ರೋಗ ಅವೆರಡು ಕಮ್ಮಿ ಆಗುತ್ತೆ.
ಹಾಂ ಹಾಂ
ಅಂದರೆ ಇಳುವರಿಗೆ, ಆಮೇಲೆ ಮಣ್ಣಿನ ಫಲವತ್ತತೆ ಅಷ್ಟು ಕೆಲಸ ಮಾಡುತ್ತೆ ಇದು.
ಹಾಂ, ಮಣ್ಣಿನ ಫಲವತ್ತತೆ ಮತ್ತು ಇಳುವರಿ.
ಮತ್ತು ಇಳುವರಿ ಜಾಸ್ತಿ.
ಇದನ್ನ ಕಾನ್ಸಂಟ್ರೇಟ್ ಮಾಡಬೇಕು ಅಂತಂದ್ರೆ ನೀವು ಭೂಸಿರಿನ ಬಳಸಬೇಕಾಗ್ತದೆ.
ಇದು ಭೂಸಿರಿನೇ.